Hey everyone, you're watching News Insights.
ಒಂದು ನಿಂಬೆಹಣ್ಣು ಕಿವಿಗೆ ಹಾಕೊಳ್ಳೂ ಇಲ್ಲ. ಅದು ಬಹಳ ಇದು. ಎರಡನೇದು ಇನ್ನೂ ಒಂದು ಏನಾಗಿದೆ ಅಂದರೆ, ಲಾಸ್ಟ್ ಕೊನೆಗೆ ಬಂದ್ಬಿಡ್ತೀನಿ ಅಂತ ಇನ್ನು ಹೇಳ್ತಾ ಇದೆ. ಆಮೇಲೆ ಲಾಸ್ಟಲ್ಲಿ ಕೊನೆಯಲ್ಲಿ ಇವತ್ತು ಏನಿದೆ, ಹಾಸ್ಟೆಲ್ಲು ದೇವಸ್ಥಾನ ಮುಂಭಾಗದಲ್ಲಿ.
ಸಮಾಜಕ್ಕೆ ಏನಾದರೂ ಕೊಡ್ಬೇಕಂತಕ್ಕಂಥದ್ದಂತ ಬಂದ್ರೆ ನಾವು ಸಮಾಜಕ್ಕೆ ನಾವು ಏನ್ ಮಾಡ್ತೀವಿ ಅಂತಕ್ಕಂಥದ್ದು ನಮ್ಮಲ್ಲಿ ಇರೋಂಥವ್ರನ್ನ ಆಯ್ಕೆ ಮಾಡಿ, ಸಮಾಜದಿಂದ ನಾವೇನ್ ಆಗ್ತೀವಿ ಅಂತಕ್ಕಂಥ ಬಂದವ್ರನ್ನ ದೂರ ಇಟ್ಟು, ಈ ಕಳ್ಳಕಾಕರನ್ನ ದೂರ ಇಟ್ಟು, ಸಮಾಜದ ಸಲುವಾಗಿ ಯಾರಾದ್ರೂ ನಿಮ್ಮ ಹತ್ರ ಬಂದ್ರೆ ಎಲೆಕ್ಷನ್ ನಾವು ನಿಲ್ತೀವಿ ಅಂತ ಬಂದ್ರೆ ಬಹಿಷ್ಕಾರ ಹಾಕಿ. ಸೀತಾರಾಮಣ್ಣ, ಯಾರಾದ್ರೂ ಇವಾಗ ಕಳಕಾಕರು ಇವಾಗೇನೋ ಇವ್ರೇನೋ ಇವಾಗ ಲಿಸ್ಟ್ ಅಲ್ಲಿ ಇದಾರಲ್ಲ ಆರೋಪದಡಿಯಲ್ಲಿ, ಅಧಿಕಾರಿಗಳನ್ನ ಲಿಸ್ಟ್ ಕೊಟ್ಟಿದ್ದಾರೆ, ಇವರು ಈ ತರ ಆರೋಪ ಹೊತ್ಕೊಂಡಿದ್ದಾರೆ ಅಂತವ್ರು ಬಂದ್ರೆ ಸಮಾಜದಿಂದ ಬಹಿಷ್ಕಾರ ಹಾಕಿ, ಇಲ್ಲ ಮೊದ್ಲು ಅದು 2 ಕೋಟಿ 44 ಲಕ್ಷ ರೂಪಾಯಿ ಕಟ್ಟಪ್ಪ ಆಮೇಲೆ ಬಾ ಅಂತ ದೂರ ಹಾಕಿ ಅವರನ್ನ. ಒಂದ್ ವೇಳೆ ಅವ್ರು ಕೊಡ್ತಕ್ಕಂಥ 5,000 10,000 20,000 ಮರೆಮಾಚಿ ಹೋದ್ರೆ ನಮ್ಮ ಸಮಾಜವನ್ನ ನಾವು ಮಾರ್ಕೊಡ್ತಿದ್ದಂಗೆ ಅಂತಕ್ಕಂಥದ್ದು ತಾವು ಮನವರಿಕೆ ಮಾಡ್ತಕ್ಕಂಥದ್ದು ಅನಿವಾರ್ಯ ಇದೆ ಇಲ್ಲಿ ಸಮಾಜಕ್ಕೆ. ಅಂತವ್ರನ್ನ ದೂರ ಇಟ್ಟು ಸಮಾಜದ ಏಳಿಗೆ ಬಯಸೋರ್ನ, ಸಮಾಜ ಸಲುವಾಗಿ ದುಡಿಯೋರನ್ನ, ಸಮಾಜದ ಸದೃಢ ಮಾಡ್ತಕ್ಕಂಥ ವ್ಯಕ್ತಿಗಳನ್ನ ಆರಿಸಿ ತಂದು ಮುಂದೆ ನಮ್ಮ ಗಂಗಾ ಮತಸ್ಥರ ಸಂಘನ ಗಟ್ಟಿಯಾಗಿ ಮಾಡ್ತಕ್ಕಂಥದ್ದು ಒಂದು ಸಂದೇಶ ನಾವಿಲ್ಲಿ ಸಾರೋಣ ಅಂತ ಹೇಳ್ತಾ, ಇವತ್ತು ಬಂದಿರತಕ್ಕಂಥ ಎಲ್ರಿಗೂ, ಸಮಾಜದ ಹಿತೈಷಿಗಳಿಗೆ, ಹಿತಚಿಂತಕರಿಗೆ ಮತ್ತೆ ಪತ್ರಿಕಾ ಮಾಧ್ಯಮದವರಿಗೆಲ್ಲರಿಗೂ.
ಹಾಸನ್ನು ಮಾಜಿ ಕರ್ನಾಟಕ ರಾಜ್ಯ ಗಂಗಾಮತ ಸಂಘದ ಉಪಾಧ್ಯಕ್ಷ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಿರ್ಣಯ ಇಷ್ಟಾಗಿದೆ. ಚುನಾವಣೆ ಬಂದಿದೆ, ಚುನಾವಣೆಯಲ್ಲಿ ಮುಂದೆ ಸ್ಪರ್ಧಿಸುವಂಥ ವ್ಯಕ್ತಿಗಳು ಭಾರಿ ಉತ್ತಮವಾದಂಥ ವ್ಯಕ್ತಿಗಳನ್ನ ಈ ರಾಜ್ಯದ ನನ್ನ ಕುಲ ಬಾಂಧವರು ಆರಿಸ್ಬೇಕಾಗತ್ತೆ. ಮತ್ತೆ ಏನು ಇವತ್ತು ರಾಜ್ಯದಲ್ಲಿ ಏನು ಅಭಿವೃದ್ಧಿ ಅಚೀವ್ಮೆಂಟ್ ಆಗಿದೆ, ದೇವಸ್ಥಾನ ಇರ್ಬೋದು, ಹಾಸ್ಟೆಲ್ ಇರ್ಬೋದು, ಇನ್ನು ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿ ಆಗಬೇಕು. ಅಂಥ ಕ್ಯಾಂಡಿಡೇಟ್ಗಳನ್ನ ನನ್ನ ರಾಜ್ಯದ ನನ್ನ ಕುಲ ಬಾಂಧವರು ಆರಿಸಿ ಕಳಿಸ್ಬೇಕು. ಮತ್ತು ಇನ್ನೂ ಸರ್ಕಾರದಲ್ಲಿ ಹೆಚ್ಚಿನ ಅನುದಾನಗಳನ್ನ ಬೇಡಬೇಕಾಗತ್ತೆ. ಮುಂದೆ ನಮ್ಗೆ ಏನೇನೂ ಅಲ್ಲ ಈಗ ಕೊಟ್ಟಿರೋದು 2.5 ಕೋಟಿ ಹಣ, ಅದರಲ್ಲೂ 37.5 ಲಕ್ಷ, 32.5 ಲಕ್ಷ ವಾಪಸ್ ಹೋಗಿದೆ. ಏನೇನೂ ಅಲ್ಲ, ಇನ್ನೂ ಹೆಚ್ಚಿನ ಅನುದಾನ ಬರಬೇಕು. ನನ್ನ ರಾಜ್ಯದ ನನ್ನ ಕುಲ ಬಾಂಧವರಿಗೆ ಅಭಿವೃದ್ಧಿಗೆ ಸಾಕಾಗದೇ ಇರುವಂಥ ಹಣ ಇದು. ನಾವು ರಾಜ್ಯದಲ್ಲಿ 25-30 ಲಕ್ಷ ಜನ ಇರೋದ್ರಿಂದ ಭಾರಿ ಸಣ್ಣ ಸಮಾಜ ನಮ್ಮದು, ಕಡು ಬಡತನದಲ್ಲಿ ಜೀವನ ಮಾಡ್ತಾ ಇದ್ದೀವಿ. ದಯಮಾಡಿ ಇದಕ್ಕೆ ಸಹಕಾರ ಮಾಡಬೇಕು ನನ್ನ ಕುಲ ಬಾಂಧವರು ಅಂತ ನಾನು ಕೇಳ್ಕೊಳ್ತೀನಿ.
ಇವತ್ತು 22/5/6/2020.
ಈ ಸಭೆಯಲ್ಲಿ ಏನು ಮುಂದೆ ನಡೀತಕ್ಕಂಥ ಚುನಾವಣೆಯಲ್ಲಿ ಪ್ರಾಮಾಣಿಕರು ಗೆದ್ದು ಬರಬೇಕು. ಮುಂದಿನ ದಿನಗಳಲ್ಲಿ ನಾವು ST ಬಗ್ಗೆ ಹೋರಾಟ ಮಾಡಬೇಕು. ಶಾಲಾ ಕಾಲೇಜುಗಳನ್ನ ಹೊಸದಾಗಿ ತೆಗಿತಕ್ಕಂಥ ಕಾರ್ಯಕ್ರಮ ಮಾಡಬೇಕು. ಈಗೇನು ಅವ್ಯವಹಾರ ನಡೆದವ್ರೆ ಅವ್ರನ್ನ ದೂರ ಇಟ್ಟು ಸನ್ಮಾನ್ಯ ಕುಲ ಬಾಂಧವರು ಒಳ್ಳೆಯವ್ರನ್ನ ಆರಿಸಿ ಕಳಿಸಿ ನಮ್ಮ ಸಮಾಜನ ಒಳ್ಳೆ ರೀತಿಯಲ್ಲಿ ನಡೆಸ್ಬೇಕು ಅಂತ ಹೇಳ್ತಾ ಮನವಿ ಮಾಡ್ತೀನಿ. ನಮಸ್ಕಾರ.
ಅಂದ್ರೆ ಇವ್ರನ್ನ
ಕಳಿಸ್ಬೇಕು ಅವ್ರನ್ನ. ಆಮೇಲೆ ನಾಳೆ ಹೈಕೋರ್ಟ್ ಅಲ್ಲಿ ಒಂದು ರಿಟ್ ಪಿಟಿಷನ್ ಇದೆ ಎರಡು, ಅದ್ರಲ್ಲೂ ತಡೆಯಾಜ್ಞೆ ಬರ್ಬೋದು ಅಂತ ಇದೆ. ತಡೆಯಾಜ್ಞೆ ಬಂದ್ರೆ ಚುನಾವಣೆ ಆಗ್ತದೆ, ತಡೆ ಆಜ್ಞೆ ಬಂದ್ರೆ ಚುನಾವಣೆ ನಿಲ್ತದೆ.
ನಾವು ಮಾಡ್ತಾ ಇದ್ದೀವಿ ಗಂಗಾಮತಸ್ಥರ ಸಂಘದಿಂದ. ಬರ್ತಕ್ಕಂಥ ಚುನಾವಣೆಯಲ್ಲಿ 2018ರಿಂದ ಇಲ್ಲಿವರೆಗೂ ಏನು ಕರಪ್ಟ್ ಮಾಡಿದ್ದಾರೆ, ಸಮಾಜವನ್ನ ಪಾತಾಳಕ್ಕೆ ನೂಕಿದ್ದಾರೆ, ಯಾವುದೇ ಸಂಘಟನಾತ್ಮಕ ಕಾರ್ಯ ಮಾಡಿಲ್ಲ. ಈ ಸಮಾಜವನ್ನ ಸಂಘಟಿತರಾಗಿ ಮಾಡಿದಾದ್ಮೇಲೆ 20 ವರ್ಷ ಹಿಂದೆ ನೂಕಿದವ್ರನ್ನ ಜನ ಎಚ್ಚೆತ್ಕೊಂಡು ಬಹಿಷ್ಕಾರ ಹಾಕ್ಬೇಕು ಇವ್ರನ್ನ. ಸಮಾಜದ 2 ಕೋಟಿ 44 ಲಕ್ಷ ತಿಂದಿದ್ದಾರೆ, ಇದನ್ನ ಸಮಾಜಕ್ಕೆ ಕಟ್ತಕ್ಕಂಥ ಕೆಲಸ ಸರ್ಕಾರದಿಂದ ಆಗ್ಬೇಕು. ಜೊತೆ ಜೊತೆಯಲ್ಲಿ ಇವಾಗ ನಾಳೆ ನಮ್ದು ರಿಟ್ ಪಿಟಿಷನ್ ಇದೆ, ಒಂದೆರಡು ಸ್ಟೇ ಬರುತ್ತೋ ಅಥವಾ ಎಲೆಕ್ಷನ್ ಆಗುತ್ತೋ ಗೊತ್ತಿಲ್ಲ, ಸರ್ಕಾರದ ಮೇಲೆ ಇದೆ, ಕೋರ್ಟ್ ಮೇಲೆ ಡಿಪೆಂಡ್ ಆಗಿದ್ದೀವಿ. ಇದಾದ್ಮೇಲೆ ಒಂದ್ ವೇಳೆ ಎಲೆಕ್ಷನ್ ನಾವು ಹೋದ್ರೆ ನಮ್ಮ ಸಮಾಜ ಎಚ್ಚೆತ್ಕೊಂಡು ಈಗ ಆಗಿರ್ತಕ್ಕಂಥ ಎಲ್ಲಾನು ಮನವರಿಕೆ ಮಾಡಿಕೊಂಡು ಮುಂದೆ ಬರ್ತಕ್ಕಂಥ ದಿನದಲ್ಲಿ ಸಮಾಜ ಸಂಘಟನೆ ಆಗ್ಬೇಕು, ಸಮಾಜ ಸದೃಢ ಆಗ್ಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಯಾರನ್ನ ಆಯ್ಕೆ ಮಾಡ್ಬೇಕು ಯಾರನ್ನ ಆಯ್ಕೆ ಮಾಡಬಾರ್ದು ಅಂತಕ್ಕಂಥ ಸ್ವಂತ ವಿಚಾರದಿಂದ ಆಗು ಹೋಗುಗಳ ವಿಚಾರ ಮಾಡಿ ಒಂದು ಒಳ್ಳೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿಬಿಟ್ಟು ನಮ್ಮ ಗಂಗಾಮತರ ಸಂಘವನ್ನ ಗಟ್ಟಿಯಾಗಿ ಮಾಡ್ಬೇಕಂತಕ್ಕಂಥದ್ದು ನಾವೆಲ್ಲರಲ್ಲೂ ಮನವಿ ಮಾಡ್ತೀವಿ. ಇವಾಗ ಆಗಿರ್ತಕ್ಕಂಥ ಇವಾಗಿನ ಸಂಘದಲ್ಲಿ 19 ಜನ ತಪ್ಪಿತಸ್ಥರು ಅಂತ ಹೇಳ್ತಾ ಇದೀವಲ್ಲ, ಅದರಲ್ಲಿ ನಾವು 1 ರೂಪಾಯಿ ತಿಂದಿಲ್ಲ ಅಂತ ಇಲ್ಲಿ ಆಡಳಿತ ಮಂಡಳಿಯವರು ಕೆಲವರು ಜನ ಇದ್ದಾರೆ. ಅಧ್ಯಕ್ಷ ಮೌಲಾಲಿ, ಉಪಾಧ್ಯಕ್ಷ ಮಣ್ಣೂರ್ ನಾಗರಾಜು, ಪ್ರಧಾನ ಕಾರ್ಯದರ್ಶಿ ಮುರಳಿ ಅಂತಕ್ಕಂಥವ್ರು 3 ಜನನ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ 6 ಕೋಟಿಯ ವ್ಯವಹಾರವನ್ನ ಮಾಡಿದ್ದಾರೆ.
ಕಾರ್ಯದರ್ಶಿ
ಅವ್ರು ಎಲ್ಲಾದ್ರೂ ಬಂದ್ರೆ ಅವ್ರನ್ನ ಬಹಿಷ್ಕಾರ ಹಾಕ್ಬಿಟ್ಟು ಅವ್ರನ್ನ ದೂರ ಇಟ್ಬಿಟ್ಟು ಚುನಾವಣೆ ನಾವು ನಡೆಸೋಣ ಅಂತ ಈ ನಮ್ಮ ವೇದಿಕೆಯಿಂದ ನಾವು ಇವತ್ತು ಪೂರ್ವ ಸಭೆಯಲ್ಲಿ ನಿರ್ಣಯನ ತಗೊಂಡಿದ್ದೀವಿ.
ನಮ್ಮ ನಮ್ಮ ಹೆಸರು ಹೇಳ್ಬಿಡಿ, ನಮ್ಮ ಹೆಸರು ಹೇಳಿ.
ಇವಾಗ ಸೀತಾರಾಮ ಅಣ್ಣವರು ಇದ್ದಾರೆ ಉಪಾಧ್ಯಕ್ಷರು, ಮತ್ತೆ ಗೋಪಾಲಣ್ಣವರು ಇದ್ದಾರೆ ಉಪಾಧ್ಯಕ್ಷರು, ಮತ್ತೆ ಬಾವಿ ಮಾಜಿ ಖಜಾಂಚಿಗಳು ಕೂಡ ಸೀತಾರಾಮಣ್ಣವರು, ಮತ್ತೆ ನಮ್ಮ ಬುಲೆಟ್ ರಾಜಣ್ಣವರು ಇದ್ದಾರೆ, ಗೋವಿಂದರಾಜ್ ಅವರು ಇದ್ದಾರೆ, ಮುನ್ರಾಜ್ ಅವರು ಇದ್ದಾರೆ, ಮತ್ತೆ ಮಂಜುನಾಥ್ ಅವರು ಇದ್ದಾರೆ.
ಅಲ್ಲ, ಇದು
ಎಲ್ಲಾ ಸಮಾಜದ ಆಡಳಿತ ಮಂಡಳಿ ಇರ್ತಕ್ಕಂಥ ಸದಸ್ಯರು ನಾವು ಅವ್ಯವಹಾರ ಮಾಡಿಲ್ಲ, ಮಾಡಿದವ್ರನ್ನ ದೂರ ಇಡಿ ಅಂತ ಹೇಳ್ತಾ ಇದ್ದಾರೆ.
ನಾವು
ಕಾನೂನಾತ್ಮಕ ಅದು ಏನ್ ಬರುತ್ತೋ ಅದನ್ನೆಲ್ಲಾನು ನಾವು ಸ್ವೀಕಾರ ಮಾಡ್ಲೇಬೇಕಾಗುತ್ತೆ. ಅದನ್ನ ಸ್ವೀಕಾರ ಮಾಡಿ ನಾವು ಮುಂದೆ ಹೋಗೋಣ.
ನೇರ ಚರ್ಚೆ
ಒಂದ್ ವೇಳೆ ತಪ್ಪಿತಸ್ಥರಲ್ಲಪ್ಪ ಅಂತಂದ್ರೆ ಸಮಾಜದಲ್ಲಿ ಒಂದು ಶ್ವೇತಪತ್ರ ಹೊರಡಿಸಿ ಬಹಿರಂಗವಾಗಿ ಚರ್ಚೆ ಕರೀರಿ, ನಾವೆಲ್ಲರೂ ಸಿದ್ಧರಿದ್ದೀವಿ, ಚರ್ಚೆಗೆ ಸಿದ್ಧರಾಗೋಣ ನೇರ ನೇರ ಅಂತಕ್ಕಂಥದ್ದು ನಮ್ಮ ಸಮಾಜದ ಎಲ್ಲ ಜನತೆಗೆ ನಾವು ಅದು ಒಕ್ಕೂರಲ್ ಧ್ವನಿಯಿಂದ ಇವತ್ತಿನ ಸಂದೇಶ ನಾವು ಕೊಡ್ತಾ ಇದ್ದೀವಿ. ಜೊತೆ ಜೊತೆ ನಾವು ಎಲ್ರಿಗೂ ಸಮಾಜದ ಜನತೆಗೆ ಒಂದು ಕಳಕಳಿ ಮನವಿ ಇದೆ. ಈ ಕಳೆದ ಬಾರಿ ಏನು ಆಡಳಿತ ಮಂಡಳಿ ಏನು ನಾಲ್ಕೈದು ಜನರಲ್ಲಿಂದ ನಮ್ಮ ಸಮಾಜ ನೆಕ್ಕುಟ್ಟು ಹೋಗಿದೆ. ಇಂಥ ನಾಯಕರನ್ನ ವಿಚಾರ ಮಾಡಿ ಸಮಾಜದಲ್ಲಿ ಸೇರ್ಸಕ್ಕಂತ ಕೆಲಸ ನಾವು ಮಾಡಿದ್ರೆ ಮುಂದೆ ಸಮಾಜ ಗಟ್ಟಿಯಾಗುತ್ತೆ. ಇಲ್ಲ ಅಂದ್ರೆ ಇದೇ ರೀತಿ ನಾವು ಮೊದಲು ಮಾಡಿದ್ದ ತಪ್ಪನ್ನೇ ಮತ್ತೆ ನಾವು ಮಾಡಿದ್ರೆ ನಮ್ಮ ಸಮಾಜ ಪಾತಾಳಕ್ಕೆ ಹೋಗ್ಬಿಡೋದು ಗ್ಯಾರಂಟಿ ಇದೆ. ಅದರಿಂದ ನಾವು ಹೊರ ಬರ್ತಕ್ಕಂಥದ್ದು ಸಾಧ್ಯವಿಲ್ಲದ ಮಾತಂತ ಹೇಳ್ತಾ, ಎಲ್ಲರೂ ಹುಷಾರಾಗಿ, ಎಲ್ಲರೂ ಎಚ್ಚೆತ್ಕೊಂಡು ಹೋಗಿ ಕಾನೂನಾತ್ಮಕವಾಗಿ ಅವ್ರನ್ನ ಶಿಕ್ಷೆಗೊಳಪಡಿಸೋಣ, ಅವರ ಸದಸ್ಯತ್ವವನ್ನ ರದ್ದು ಮಾಡಿಸೋಣ. ಜೊತೆಗೆ ಈ ಎಲೆಕ್ಷನ್ ಅಲ್ಲಿ ಅವ್ರನ್ನ ದೂರ ಇಟ್ಟು ನಾವು ಎಲೆಕ್ಷನ್ ಮಾಡಿ ನಮ್ಮ ಸಮಾಜವನ್ನ ನಾವು ಕಾಪಾಡ್ಕೊಳ್ಳೋಣ ಅಂತ ಹೇಳ್ತಾ, ಎಲ್ಲರಲ್ಲೂ ನಾನು ಮನವಿ ಮಾಡ್ತಾ, ಎಲ್ಲರೂ ಹುಷಾರಿಂದ ಮತದಾನ ಮಾಡಿ ಒಂದು ಒಳ್ಳೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಅಂತ ವಿನಂತಿ ಮಾಡ್ತಾ ಇದ್ದೀನಿ.